Friends, welcome back to Chethana R vlogs. Anand ಸೂರ್ಯರ ಅಜ್ಜಿ ಆನಂದ್ ಸೂರ್ಯಗೆ ತಲೆ ಬಾಚ್ತಾ ಇದ್ದಾರೆ.
ಸ್ನಾನ ಮಾಡ್ದ? ಈಗ ಸ್ನಾನ ಮಾಡ್ಕೊಂಡ. ಸರಿ, ಅಜ್ಜಿ ಸ್ನಾನ ಮಾಡ್ತು. ನಿನ್ನೆ ಗುಂಡ ಜ್ವರ ಬಂದ್ಬಿಟ್ಟಿತ್ತು. ನಮ್ಮ ಗುಂಡನ್ಗೆ ಜ್ವರ ಬಂದಿತ್ತಮ್ಮ ನಿನ್ನೆ. ಅದಕ್ಕೆ ಸ್ನಾನ ಮಾಡಿಸಿರ್ಲಿಲ್ಲ. ಇವತ್ತು ಸ್ನಾನ ಮಾಡಿಸಿತ್ತು ಅಜ್ಜಿ. ತಲೆ ಬಾಚಿ ಎಲ್ಲ ಮೇಕಪ್ ಮಾಡ್ತಾ ಐತೆ. ಹೀರೋ ಹೀರೋ ಶೂಟಿಂಗಿಗೆ ರೆಡಿ ಮಾಡ್ತಾ ಇದ್ದೀವಿ. ಶೂಟಿಂಗ್ ಕರ್ಕೊಂಡು ಹೋಗ್ತೀವಲ್ಲ ಈಗ ಶಾರ್ಟ್ ವಿಡಿಯೋ ಮಾಡೋಕ್ಕೆ ಹೀರೋಗೆ.
ಅವನಿಗೆ.
ನಮ್ಮ ಲಾಗಿಗೆ ಹೀರೋ ಕಣಮ್ಮ ಇದು. ನಮ್ಮ ಲಾಗಿಗೆ ಹೀರೋ ಇದೇ. ಹೀರೋ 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 ಹೀರೋಗೆ ರೆಡಿ ಮಾಡ್ತಾ ಐತೆ ಅಜ್ಜಿ.
ಬಿಡು, ತಲೆ ಬಾಸ್ಬೇಡ.
ಏ, ಥು, ಚೆನ್ನಾಗ್ ಚೆನ್ನಾಗ್ ಕಾಣಲ್ಲ, ಎಲ್ಲ ಚೆನ್ನಾಗ್ ಕಾಣಲ್ಲ.
ಇನ್ನೊಂದು ಐತಲ್ಲ, ಅದ್ರ ಬಾಸು, ಅದ್ರ ಉರಿತಿತ್ತ ಕೂದಲು.
ಯಾತು ಉರಿಯಲ್ಲ ನಂಗೇನೆ ನಾನು. ಹ್ಮ್ ಹ್ಮ್ ರೆಡಿ ರೆಡಿ, ನಮ್ಮ ಹೀರೋ ರೆಡಿ ರೆಡಿ ರೆಡಿ. ಎದ್ದಳಪ್ಪ ಎದ್ದಳಪ್ಪ.
ಸೂರ್ಯ ಅವ್ರ ತಾತ ತೊಟ್ಲು ಮಾಡ್ತೀನಿ ಅಂತ ಅಂದ್ಬಿಟ್ಟು ಪೈಪಲ್ಲಿ ತೊಟ್ಲು ಮಾಡ್ತೈತೆ. ಅವನಿಗೆ ಇವಾಗಿರೋ ತೊಟ್ಲು ಸಾಕಾಗಲ್ವಂತೆ, ಅದಕ್ಕೆ ದೊಡ್ಡ ತೊಟ್ಲು ಮಾಡ್ತೀನಿ ಅಂತ ಅಂದ್ಬಿಟ್ಟು ಎಷ್ಟು ದೊಡ್ಡ ತೊಟ್ಲು ರೆಡಿ ಮಾಡ್ತೈತೆ. ಇದು ಆಲ್ಮೋಸ್ಟು 150% ಆಗಿದೆ ವರ್ಕು. ಇವಾಗ ಇದಕ್ಕೇನೇನೋ ವೈರೆಲ್ಲ ಹಾಕಿ ರೆಡಿ ಮಾಡ್ತಾರಂತೆ. ಇನ್ನು ಏನು ಕಂಪ್ಲೀಟ್ ಆಗಿಲ್ಲ. 2 ದಿವಸದಿಂದ ಏನೇನೋ ಪೈಪುಗಳನ್ನೆಲ್ಲ ಜೋಡಿಸ್ಕೊಂಡು, ಫಿಟ್ಟಿಂಗ್ಸ್ ಎಲ್ಲ ಜೋಡಿಸ್ಕೊಂಡು ಮಾಡ್ತಾ ಕುತ್ಕೊಂಡವ್ರೆ. ಅದು ಕಂಪ್ಲೀಟ್ ಆದಾಗಲೇ ಗೊತ್ತಾಗೋದು ಅದೇನು ಮಾಡ್ತಾವ್ರೆ ಅಂತ. ಇರೋ ತೊಟ್ಲು ಚಿಕ್ಕದು, ಅವನಿಗೆ ಸಾಕಾಗಲ್ಲ. ಅದ್ರಾಗೆ ಅವನಿಗೆ ಕಾಲು ತುಂಡ ಬರುತ್ತೆ. ಅವನು ಉದ್ದಕ್ಕಿದ್ದಾನೆ, ತೊಟ್ಲು ಕೊಳ್ಳಗೈತೆ, ಕಾಲು ಚಾಚೋಕ್ಕೆ ಜಾಗ ಸಾಕಾಗಲ್ಲ, ಆ ಥರ ಐತಿ. ಮಲ್ಕೊಂಡಿದ್ದ, ಇವಾಗ ಎದ್ದವನೆ. ಎದ್ದೇಳ್ತಿದ್ದಂಗೆ ಎದ್ದು ಓಡೋಗ್ಬೇಕು ಅವನು ಇವೆಲ್ಲ, ಇಲ್ಲಾಂದರೆ ಅಳ್ತಾನೆ. ಅಲ್ಲೇನೋ ಗುಂಡ, ಈಗಿನ ಎದ್ದೇಳ್ತಾನೆ ಪಾಪ, ಈಗಿನ ಎಚ್ಚರ ಆಗೈತೆ. ಕಾಲು ಸಾಕಾಗಲ್ಲ ಅಂತೆ, ಅದಕ್ಕೆ ಅವ್ರ ತಾತ ದೊಡ್ಡ ತೊಟ್ಲು ಮಾಡ್ತೀನಿ ಅಂತ ಮಾಡ್ತಾ ಐತೆ.
13 ವರ್ಷಕ್ಕೆ ಹೊಡೆದು ಬಿಡ್ತಾನೆ ಕಾರ್.
ಇವಾಗ ಇದಕ್ಕೆ ಏನು ಮಾಡ್ತೀಯಾ?
ವೈರ್ ಸುತ್ತೀನಿ ತಳಕ್ಕೆ, ಮಲಿಕಳಕ್ಕೆ. ಬಿಚ್ಚಪ್ಪ, ಅದಷ್ಟು ಕಟ್ ಮಾಡೆ, ಒಂದು ಸ್ವಲ್ಪ ಕಟ್ ಮಾಡಿ.
ಕಟ್ ಮಾಡೋಣ.
ಎಷ್ಟು ಉದ್ದ ಐತೆ ನೋಡೋದು, ಉದ್ದ ಐತೆ.
ಇವಾಗ ಇದಕ್ಕೆ ವೈರ್ ಹಾಕ್ತೀವಿ.
ವೈರ್ ಹಾಕ್ತೀವಿ.
ಅದು ಫಿನಿಶಿಂಗ್ ಆದಮೇಲೆ
ಗುಂಡಗೆ ತೊಟ್ಲು ರೆಡಿ ಮಾಡ್ತೀವಿ.
ಯಾವ ರೀತಿ ಕಾಣುತ್ತೆ ಅಂತ ನೀವು ನೋಡ್ಬೋದು.
5 ವರ್ಷ ತನಕ ಬರುತ್ತೆ. 5 ವರ್ಷ ಅಲ್ಲ, 6 ವರ್ಷ ತನಕ ಮನಿಕೆ ಹೋಗುತ್ತೆ.
ಈಗ ಇಷ್ಟುದ್ದವನೇ, ಇಷ್ಟುದ್ದವನಪ್ಪ ಈಗ.
ಇವಾಗ ಈಗ ಸರಿ ಹೋಗ್ತೈತೆ. ಇನ್ನೊಂದು 6 ತಿಂಗಳಾದ್ಮೇಲೆ ತಿರ್ಗಾ ಇನ್ನೊಂದು
ಇಲ್ಲ, 5 ವರ್ಷ ಆಗ ತನಕ ಬರುತ್ತೆ ಅದು.
4-5 ವರ್ಷ
ಉದ್ದ ಐತೆ. ಆ ತಾತ ಏನೇ ಮಾಡಿದ್ರು ಪ್ಲಾನ್ ಮಾಡಿ ಮಾಡುತ್ತೆ.
ಕಟ್ ಮಾಡ ಅಲ್ಲಿ, ಕಟ್ ಮಾಡ, ಕಟ್ ಮಾಡ.
ಸಾಕಾ?
300 ರೂಪಾಯಿ.
ಇನ್ನು ಇದೆಲ್ಲ ಫಿನಿಶ್ ಆಗೋಕ್ಕೆ ಇನ್ನೊಂದು 6 ತಿಂಗಳು ಬೇಕಾಗುತ್ತೆ.
6 ತಿಂಗಳು.
ಏಯ್, ಯಾಕಮ್ಮ? 4-6 ಅವರ್ ಸಿಕ್ಕಿರ್
ಟೈಮ್ ಸಿಕ್ಕಿರ್ ಸಾಕು, 6 ಅವರ್.
ಅಷ್ಟೊತ್ತಿಗೆ ನಮ್ಮ ಗುಡ್ಡ ಇನ್ನೊಂದಿಷ್ಟು ಉದ್ದಕ್ಕಾಗಿರ್ತಾನೆ. ಅವಾಗ ಅವನು ಅದ್ರಲ್ಲಿ ಇಡ್ಸಲ್ಲ.
ನೋಡ, ನಿಮ್ಮಮ್ಮ ಹೇಳೋದು.
ಇದು ಯಾಕೆ ಕಾಪಿ ಚೆಲ್ಲೈತಿ ಇಲ್ಲಿ ಅಷ್ಟಿಷ್ಟು ಅಂಟುತ್ತೆ.